ಬೆಂಗಳೂರಿನ ರಸ್ತೆಗಳಲ್ಲಿ ಓಡಾಡಬೇಕಂದ್ರೆ ಗುಂಡಿಗೆ ಗಟ್ಟಿ ಇರಬೇಕು. ಒಂದ್ ಕಡೆ ಡೆಡ್ಲಿ ಗುಂಡಿಗಳು ಬಾಯಿ ತೆರೆದು ಕೂತಿವೆ, ಮತ್ತೊಂದ್ ಕಡೆ ಆಮೆಗತಿಯ ರಸ್ತೆ ಕಾಮಗಾರಿ ಸವಾರರಿಗೆ ನರಕವನ್ನ ತೋರಿಸ್ತಾ ಇದೆ.
ಪ್ರಾಣ ಪಣಕ್ಕಿಟ್ಟು ಸವಾರಿ, ಬೈಕ್ ತಳ್ಳಿದ್ರೂ ಮುಂದೋಗ್ತಾ ಇಲ್ಲ, ಯಾಮಾರಿದ್ರೆ ಪ್ರಾಣಕ್ಕೆ ಕುತ್ತು. ಇದ್ಯಾವುದೋ ಆಫ್ ರೋಡ್ ರೇಸ್ ಅಲ್ಲ, ಪಣತ್ತೂರು ರೋಡ್ನ ದುಸ್ಥಿತಿ ಇದು. ಕಿತ್ತೋದ್ ರಸ್ತೆ, ಆಮೆಗತಿ ಕಾಮಗಾರಿ, ಸಾವಿನ ಸಂಚಾರ. ನೋಡಿದ್ರಲ್ಲ, ಗುಂಡಿಗೆ ಗಟ್ಟಿ ಇಟ್ಕೊಂಡು ಕಿತ್ತೋದ್ ರೋಡ್ನಲ್ಲೇ ಓಡಾಡ್ತಾ ಇದ್ದಾರೆ. ರಿಂಗ್ ರಸ್ತೆಯಿಂದ ಬಳಗೆರೆ, ಗುಂಜೂರು, ವರ್ತೂರಿಗೆ ಸಂಪರ್ಕ ಕಲ್ಪಿಸುವ ಪಣತ್ತೂರು ಮಾರ್ಗದ ರಸ್ತೆಯಲ್ಲಿ ದುರಸ್ತಿ ಕಾರ್ಯ ನಡೀತಾ ಇದೆ. ಪಣತ್ತೂರು ರೈಲ್ವೆ ಅಂಡರ್ ಪಾಸ್ ಬಳಿ ಎರಡು ಕಡೆಗೆ ಬಂದ್ ಮಾಡಲಾಗಿದೆ. ಆಮೆಗತಿ ಕಾಮಗಾರಿಯಿಂದ ಪ್ರಾಣ ಕೈಯಲ್ಲೇ ಹಿಡಿದು ಸಾಕ್ತಿದ್ದಾರೆ.
ನಿಧಾನಗತಿಯಾಗಿ ಕಾಮಗಾರಿಯನ್ನ ಮಾಡ್ತಿರೋದ್ರಿಂದ ಇಲ್ಲಿರ್ತಕ್ಕಂಥ ಒಂದು ಪ್ರಮುಖ ರಸ್ತೆಯಲ್ಲಿ ಯಾವ ರೀತಿಯಾಗಿ ಸಂಚಾರ ಕಿರಿಕಿರಿ ಉಂಟಾಗಿದೆ ಅನ್ನೋದನ್ನ ತೋರ್ತಾ ಹೋಗ್ತೀನಿ. ನನಗೆ ಸದ್ಯಕ್ಕೆ ಪಣತ್ತೂರು ಮುಖ್ಯ ರಸ್ತೆ, ಪಣತ್ತೂರು ವಿಲೇಜ್ ಅಲ್ಲಿ ಇದ್ದೀನಿ ನಾನು. ಪಣತ್ತೂರಿನ ರೈಲ್ವೆ ಅಂಡರ್ ಪಾಸ್ ಬಳಿ ಇರ್ತಕ್ಕಂಥದ್ದು ಒಂದು ಸಿಚುವೇಶನ್ ಇಲ್ಲಿ ನೋಡ್ತಾ ಇದ್ದೀರಾ ನೀವು. ಏನು ಕಿರಿದಾದ ಜಾಗದಲ್ಲಿ ಇಷ್ಟೊಂದು ಪ್ರಮಾಣದ ವಾಹನಗಳು ಓಡಾಟ ಮಾಡಬೇಕಾದ ಅನಿವಾರ್ಯ ಸೃಷ್ಟಿಯಾಗಿದೆ. ನಿಜಕ್ಕೂ ಕೂಡ ಇದನ್ನ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಟ್ರಾಫಿಕ್ ಪೊಲೀಸರು ಕೂಡ ಇಲ್ಲಿ ಯಾರು ಕೂಡ ನಿಯೋಜನೆ ಆಗಿಲ್ಲ. ನೀವು ನೋಡ್ತಾ ಇದ್ರೆ ಯಾವ ರೀತಿ ಮಣ್ಣಿನ ರಾಶಿಯನ್ನ ಹಾಕಿ ರಸ್ತೆಯನ್ನ ಬಂದ್ ಮಾಡಿದ್ದಾರೆ ಅಂತಕ್ಕಂಥದ್ದು ನೀವೀಗ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ.
ಇಲ್ಲಿ ಯಾವುದೇ ರೀತಿಯಾದ ಆಲ್ಟರ್ನೇಟ್ ರೂಟ್ ಇಲ್ಲ. ಆ ಒಂದು ಟರ್ನಿಂಗಲ್ಲಿ ಇನ್ನೂ ಅಲ್ಲಿ ರೋಡ್ ವೈಡ್ನಿಂಗ್ ಇವ್ರು ಇನ್ನೂ ಮಾಡಲಿಲ್ಲ. ಎಷ್ಟೇ ಇವ್ರು ಇಲ್ಲಿ ಸಿಮೆಂಟ್ ರೋಡ್ ಹಾಕೊಂಡು ಹೋಗಲಿ, ಆ ಕ್ರಾಸನ್ನು ಕ್ಲೀನಾಗಿ ಎಸ್ ಕ್ರಾಸನ್ನು ಕಂಪ್ಲೀಟಾಗಿ ಕ ತುಂಬ ಕಷ್ಟ ತುಂಬ ಕಷ್ಟ ಇದೆ ಸರ್.
ಹೆಂಗ್ ಸಾಧ್ಯ ಇದೆ ಇಷ್ಟೊಂದು ಗಾಡಿ ಇಷ್ಟೊಂದು ಚಿಕ್ಕ ಜಾಗದಲ್ಲಿ ಹೋಗೋದಕ್ಕೆ ಸಾಧ್ಯ?
ಇಲ್ಲಿ ನೀವು ಮಳೆ ಬಂದಾಗ ಬಂದು ನೋಡಬೇಕು, ದಿನ ಆಫೀಸ್ ಹೋಗೋರು ಹೆವಿ ಪರದಾಟ ಪಡ್ತಾರೆ.
ಇದು ಪಣತ್ತೂರು ರಸ್ತೆಯ ದುಸ್ಥಿತಿಯಾದ್ರೆ ಓಕಳಿಪುರಂನ ಅಂಡರ್ ಪಾಸ್ ಕಾಮಗಾರಿಯದ್ದು ಮತ್ತೊಂದು ಅವ್ಯವಸ್ಥೆ. ಸರ್ಕಾರ ಹಾಗೂ ರೈಲ್ವೆ ಇಲಾಖೆ ರಾಜೀವ್ ಗಾಂಧಿ ಅಷ್ಟಪಥ ಕಾರಿಡಾರ್ ಅಡಿ ಓಕಳಿಪುರಂ ಸಂಪರ್ಕಿಸುವ ಕಾಮಗಾರಿ ಕೈಗೆತ್ತಿಕೊಂಡಿದೆ. ಆರು ಲೈನ್ ಸಿಗ್ನಲ್ ಫ್ರೀ ಅಂಡರ್ ಪಾಸ್ ಅನ್ನ ನಲವತ್ತು ಕೋಟಿ ವೆಚ್ಚದಲ್ಲಿ ಮಾಡಲಾಗ್ತಾ ಇದೆ. ಸಮನ್ವಯ ಕೊರತೆಯಿಂದಾಗಿ ಎರಡು ಮೂರು ವರ್ಷ ಕಳೆದರೂ ಸಮಸ್ಯೆಗೆ ಮುಕ್ತಿ ಸಿಕ್ಕಿಲ್ಲ. ಮಳೆ ಬಂದ್ರೆ ಓಕಳಿಪುರಂ ಅಂಡರ್ ಪಾಸ್ನಲ್ಲಿ ನೀರು ನಿಂತು ಅಧ್ವಾನವೇ ಆಗ್ತಾ ಇದೆ. ಟ್ರಾಫಿಕ್ ಜಾಮ್ನಿಂದ ಸವಾರರು ಪರದಾಡ್ತಾ ಇದ್ದಾರೆ.
ಸಾಮಾನ್ಯವಾಗಿ ಬೆಳಿಗ್ಗೆ ಟ್ರಾಫಿಕ್ ಅಂದರೆ ಒಂಬತ್ತು ಕಾಲಿಂದ ಹತ್ತುವರೆ ತನಕ ಸಿಕ್ಕಾಪಟ್ಟೆ ಇರುತ್ತೆ. ಈ ಜಾಮ್ ಹೆಂಗಾಗುತ್ತೆ ಅಂದರೆ, ಇದು ಮಹೇಶ್ವರಿ ಭವನ್ ಇದೆ, ಹಿಂದೆ ಸುಜಾತ ಟಾಕೀಸ್ ತನಕನೂ ಜಾಮೇ ಇರುತ್ತೆ. ನಾವು ಕೇಳ್ಕೊಳ್ಳೋದು ಏನಂದರೆ, ಇದು ಬೇಗ ಸಿಕ್ಸ್ ಲೇನ್ ಇದು ಓಪನ್ ಮಾಡಿಕೊಟ್ರೆ ಏನು ಅನುಕೂಲ ಆಗ್ಬೋದು ಅಂತ. ಪ್ಲಸ್ ಮಳೆ ಬಂದಾಗ ಇಲ್ಲಿ ನೀರು ಸೇರುತ್ತೆ, ಅದೊಂದು ತುಂಬ ಕಷ್ಟ ಇದೆ.
ಒಂದ್ ಕಡೆ ಡೆಡ್ಲಿ ಗುಂಡಿಗಳು ಜನರ ಜೀವ ತೆಗೆಯಲು ಬಾಯಿ ತೆರೆದಿವೆ. ಜಿಬಿಎ ನಿರ್ಲಕ್ಷ್ಯದಿಂದ ಆಮೆಗತಿ ಕಾಮಗಾರಿಗಳು ನಡೀತಾ ಇವೆ. ಸಿಟಿ ಮಂದಿ ಹಿಡಿಶಾಪ ಹಾಕುತ್ತಾ ಸಂಚರಿಸ್ತಾ ಇದ್ದಾರೆ. ಲಕ್ಷ್ಮೀ ನರಸಿಂಹ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, ಟಿವಿ ನೈನ್, ಬೆಂಗಳೂರು.